ಕಾರ್ಯಕ್ರಮ ಶುರು ಮಾಡ್ತಾ ಇದೀವಿ ನಾವು. ಅಂಡ್ ಈಗ ಆಲ್ರೆಡಿ ನಾನು ಹೇಳ್ದಂಗೆ ಮಾದೇವ ಸಿನಿಮಾ ಬಹಳ ಎಕ್ಸ್ಪೆಕ್ಟೇಷನ್ಸ್ ಅನ್ನ ಮೂಡಿಸಿರುವಂತಹ ಸಿನಿಮಾ. ಸೊ ಹೀಗಾಗಿ ನಾನು ತಡ ಮಾಡದೆ ಸಿನಿಮಾ ತಂಡದವ್ರನ್ನ ವೇದಿಕೆ ಮೇಲೆ ಬರ್ಮಾಡ್ಕೊಳ್ತೀನಿ. ಸಿನಿಮಾದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಪಡ್ಕೊಳ್ಳೋಕೆ ಆಲ್ರೆಡಿ ಪ್ರೆಸ್ ಮೀಡಿಯಾದವರು ಸಿಕ್ಕಾಪಟ್ಟೆ ವೆಯ್ಟ್ ಮಾಡಿದೀರಾ ಅಂತ ಗೊತ್ತು. ದಯವಿಟ್ಟು ಕ್ಷಮಿಸಿ ಸಿನಿಮಾ ತಂಡದವ್ರ ಕಡೆಯಿಂದ, ವೆರಿ ಸಾರಿ ಇಷ್ಟು ಲೇಟ್ ಆಗಿದ್ದಕ್ಕೆ. ಸೊ ಈಗ ನಮ್ಮೆಲ್ಲ ಸೂಪರ್ ಸ್ಟಾರ್ಸ್ ಅಂಡ್ ಜೊತೆಗೆ ಸಿನಿಮಾ ತಂಡದವರು ವೇದಿಕೆ ಮೇಲೆ ಬರಬೇಕು. ಸಿನಿಮಾದ ನಾಯಕಿ ಸೋನಲ್ ಅವರು ವೇದಿಕೆ ಮೇಲೆ ಬರಬೇಕು. ಸಿನಿಮಾದ ನಾಯಕ ನಮ್ಮ ಮರಿ ಟೈಗರ್ ವೇದಿಕೆ ಮೇಲೆ ಬರಬೇಕು. ಎಸ್, ಬರ್ಲಿ ನೀವೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಮಾದೇವ ಸಿನಿಮಾ ತಂಡದವರು ಎಲ್ಲರೂ ಬರಬೇಕು, ಇವ್ರ ಜೊತೆಗೆ ಸೇರ್ಬೇಕು ಅಂತ ಕೇಳ್ಕೊಳ್ತೀನಿ. ಅಂಡ್ ನಮ್ಮ ಮರಿ ಟೈಗರ್ ಅವರು ವೇದಿಕೆ ಮೇಲೆ ಬರಬೇಕು. ಬರ್ಲಿ ಜೋರಾದ ಚಪ್ಪಾಳೆ ನಮ್ಮ ಮಾದೇವ ಚಿತ್ರತಂಡದವರಿಗೆ. ಬಹಳ ನಿರೀಕ್ಷೆಯನ್ನ ಮೂಡಿಸಿರುವಂತಹ ಮಾದೇವ ಸಿನಿಮಾ ಅಂಡ್ ಜೊತೆಗೆ ನಮ್ಮ ಮರಿ ಟೈಗರ್ vinod prabhakar ಸರ್ ಅವರು ಅಭಿನಯಿಸಿದ್ದಾರೆ ಈ ಸಿನಿಮಾಲಿ. ಸಖತ್ ಒಂದು ರಾ ಲುಕ್ ಅಲ್ಲಿ ಕಾಣಿಸ್ಕೊಳ್ತಾರೆ, ಬಹಳ ನಿರೀಕ್ಷೆಯನ್ನ ಮೂಡಿಸುತ್ತೆ ಡೆಫಿನೆಟ್ಲಿ ಫಾರ್ ಶೂರ್. ಸೊ ಮೊದಲನೇದಾಗಿ ನಮ್ಮ ತರುಣ್ ಸರ್ ಅವರು ಈ ಸಿನಿಮಾದ ಬಗ್ಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ? ಎಲ್ಲರೂ ಸೇರಿ ಲಾಂಚ್ ಮಾಡೋಣ ಅಂತ ಹೇಳ್ತೀರಾ ಅಲ್ವಾ? Okay, done, fine. So ಈಗ ನಾನೇನ್ ಅನ್ಕೊಂಡೆ, ಫಸ್ಟ್ ನೀವು ಏನ್ ವಿಶ್ ಮಾಡ್ತೀರಾ ಅದನ್ನ ವಿಶ್ ಮಾಡ್ಬಿಟ್ರೆ ಅಲ್ಲಿ ಕುತ್ಕೊಂಡ್ರೆ 3 2 1 ಅಂತ ಹೇಳಿದ್ರೆ ಪ್ಲೇ ಆಗುತ್ತೆ, because ಹಿಂದೆಗಡೆ ಕಾಣಿಸಲ್ಲ ಅಂತ ಅನ್ಕೊಂಡ್ರು ಸಿನಿಮಾ ತಂಡದವರು. ಓ ನೈಸ್. <laughs> ಓಕೆ, ಸೊ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಈಗ ನಮ್ಮ ಮಾದೇವ ಸಿನಿಮಾದ teaser launch. Here we go. 3 2 1 ಅಂತ ಶುರು ಮಾಡಿ. ನಮ್ ಶ್ರುತಿ ಮ್ಯಾಮ್ ಅವ್ರು ಹೇಳಿ ಅಲ್ವಾ? Okay, come on Shruti ma'am. 3 2 1.
3, 2, 1.
2 1. ಶುಭವಾಗಲಿ ಸಿನಿಮಾಗೆ. ಈಗ ಟೀಸರ್ ನಿಮ್ಮ ಮುಂದೆ. Thank you, thank you ಎಲ್ರಿಗೂ, thank you so much.
ಮಾಡ್ಕೊಳ್ಳೋ.